ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಮ್ಯಾಗ್‌ಹೀಲಿ ಮುಖಾಂತರ water activi water activation program usage ಮಾಡೋದನ್ನು ಹೇಳ್ಕೊಡ್ತೇನೆ. ಯಾವ ಥರ ಯೂಸ್ ಮಾಡಬೇಕಂತ ಹೇಳ್ಕೊಡ್ತೇನೆ, ಸರಿನಾ? ಸೊ ಈ ಬೇಸಿಕಲಿ ನೀವು ವಾಟರ್ ಆಕ್ಟಿವೇಶನ್ ಪ್ರೋಗ್ರಾಮ್ನ ಯೂಸ್ ಮಾಡಬೇಕಂದ್ರೆ ಈ ಥರದ್ದು ಒಂದು ದೊಡ್ಡದು ಒಂದು ಲೀಟ್ರ್ ಅಥವಾ ಎರಡು ಲೀಟ್ರದ್ದು ಗಾಜಿಂದು ಮಗ್ ತೊಗೊಂಡ್ರೆ ಭಾಳ ಬೆಟ್ರು. ಈ ಥರ ನೀರು ಹಾಕಿಬಿಟ್ಟು ಸೊ ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ, ಇದನ್ನು ಇಲ್ಲಿದೆ ನ್ಯೂಟ್ರಿಷನ್ ಟ್ರಾನ್ಸ್ಪೋರ್ಟ್ ಬೇರೆ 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 ಹ್ಞೂ ಓಕೆ, ತೊಂದರೆ ಇಲ್ಲ. ಇದೇನಪ್ಪ ಅಂದರೆ ಈಗ ಬೇರೆ ಬೇರೆ ಕಿಡ್ನಿಗೆ ಸಂಬಂಧಪಟ್ಟಂಗೆ, ಸ್ಕಿನ್ಗೆ ಸಂಬಂಧಪಟ್ಟಂಗೆ, ಟೋಟಲಾಗಿ ಒಂದೊಂದು ಸಂಬಂಧಪಟ್ಟಂಗೆ ಈಗ ನೀವು ಫಾಸ್ಟಿಂಗ್ ಇದ್ದಾಗ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ತೊಗೊಳ್ಳೋದು, ಸೆಲ್ಗೆ ಹಾರ್ಮೊನೈಸೇಷನ್ ಸಂಬಂಧಪಟ್ಟಂಗೆ ತೊಗೋಬೋದು. ಸೊ ಫಾರ್ ಎಕ್ಸಾಂಪಲ್ ಒಂದು ನ್ಯೂಟ್ರಿಷನ್ ಟ್ರಾನ್ಸ್ಪೋರ್ಟ್ ಅಂತ ಇದೆ ನೋಡಿ, ಇಂಡಿಕೇಷನ್ ತೋರಿಸ್ತಾ ಇದೆ ಇದು ಎಲ್ಲಿ ಈ ಮಗ್ ಮೇಲೆ ಈ ಥರ ಪ್ಲೇಸ್ ಮಾಡಿ ಅಂತ, ಸರಿನಾ? ಈ ಥರ ಇಡಬೇಕು. ಇಟ್ಟ ನಂತರ ಇದೇನು ಸ್ಟಾರ್ಟ್ ಅಂತ ಅನ್ಬೇಕು. ಡ್ಯೂರೇಷನ್ ಎಷ್ಟಿದೆ? ಟೆನ್ ಮಿನಿಟ್ಸ್ ಇದೆ. ಸಿ, ಇದನ್ನು ಪೂರ್ತಿ ಹಂಡ್ರೆಡಿಗೆ ಇರಬೇಕು. ಇದನ್ನು ವಾಟರ್ ಆ್ಯಕ್ಟಿವೇಷನ್ ಹಂಡ್ರೆಡಿಗೆ ಇಟ್ಟು ಇದೇನಪ್ಪ ಅಂದರೆ ಸ್ವಲ್ಪ ಬೇಗ ಅಂತಂದರೆ ಚೆನ್ನಾಗಿ ಇದನ್ನು ಇದು ರೈಸ್ ಮಾಡಬೇಕು. ಇದನ್ನು ಥರ್ಡಲ್ಲಿರಬೇಕು. ಇದರ ಬ್ಯಾಟ್ರಿ ಇದಾಗುತ್ತೆ, ಒಂದು ಟೆನ್ ಮಿನಿಟ್ಸ್ ಏನು ತೊಂದರೆ ಇಲ್ಲ. ಸಿ, ಸೊ ಇದು ವಾಟರ್ ಆ್ಯಕ್ಟಿವೇಷನ್. ಏನಕ್ಕೆ ನ್ಯೂಟ್ರಿಷನ್ ಟ್ರಾನ್ಸ್ಪೋರ್ಟ್ ಅಂದರೆ ಏನು ನೋಡಿ, ನೀರಿನ ನಮಗೇನಪ್ಪ ಅಂದರೆ ಒಂದು ನಿಮಿಷದಲ್ಲಿ ನಿಮಗೆ ಬ್ರೀಫಾಗಿ ಇನ್ಫಾರ್ಮೇಷನ್ ಕೊಡ್ತೇನೆ, ಒಂದೇ ನಿಮಿಷದಲ್ಲಿ. ಈಗ ನಾವು ನೀರೇನು ಕುಡಿತೀವಲ್ಲ, ಅದು ಅಸಿಡಿಕ್ ನೇಚರ್ ಇರುವಂಥ ನೀರು, ಅದರಲ್ಲಿ ಯಾವುದೇ ರೀತಿಯ ಮಿನರಲ್ಸ್ ಇಲ್ಲ. ನೀರಿನ ಮುಖಾಂತರ ನಮಗೆ ಮಿನರಲ್ಸ್ ಸಿಕ್ಕಾಗ ನಮ್ಮ ಗಟ್ ಹೆಲ್ತು ಚೆನ್ನಾಗಿರುತ್ತೆ. ಸೊ ಆಫ್ಟರ್ ಮ್ಯಾಗ್‌ಹೀಲಿ ಯೂಸ್ ಮಾಡಿದ್ಮೇಲೆ ಇದು ಅಲ್ಕಲೈನ್ ವಾಟ್ರಾಗಿ ಕನ್ವರ್ಟ್ ಆಗುತ್ತೆ. ಇದು ಮೊದಲು ಅಸಿಡಿಕ್ ಇರುತ್ತೆ. ಬಿಫೋರ್ ಒಂದು ಗ್ಲಾಸ್ ಬೇಕಾದ್ರೆ ಪರೀಕ್ಷೆ ಮಾಡಿ, ಒಂದು glass before maghealy water activation program use ಮಾಡೋಕ್ಕಿಂತ ಮೊದಲು ಅದನ್ನು ಟೇಸ್ಟ್ ನೋಡಿ, ಆಮೇಲೆ ಇದನ್ನು ಆಕ್ಟಿವೇಶನ್ ಪ್ರೋಗ್ರಾಮ್ ಆದಮೇಲೆ ಟೆನ್ ಮಿನಿಟ್ಸ್ ಆದಮೇಲೆ ಇದರ ಟೇಸ್ಟ್ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸು. ಆಮೇಲೆ ಈ ನೀರನ್ನ ಯಾವಾಗ ಕುಡಿಬೇಕು ಯಾವಾಗ ಕುಡಿಬಾರ್ದು ತಿಳ್ಕೊಬೇಕು. ಒಂದು ಖಾಲಿ ಹೊಟ್ಟೆಯಲ್ಲಿ ಕುಡಿಬಾರ್ದು, ಇನ್ನೊಂದು ಊಟ ಆದಮೇಲೆ ಕುಡಿಬಾರ್ದು, ಸರಿನಾ? ಸೊ ಊಟ ಆದಮೇಲೆ ಒಂದು ಗಂಟೆ ನಂತರ ಕುಡಿಬೇಕು. ಎಲ್ಲಿ ಯಾಕಂದರೆ ಅಲ್ಕಲೈನ್ ವಾಟರ್ನ ಊಟ ಆದಮೇಲೆ ಕುಡಿದ್ಬಿಟ್ರೆ ನಮ್ಮ ಥೈರಾಯ್ಡ್ ಗ್ಲ್ಯಾಂಡು ಒಂದು ಡೈಜೆಷನ್ ಸಂಬಂಧಪಟ್ಟ ಒಂದು ಫ್ಲೂಯಿಡ್ನ ರಿಲೀಸ್ ಮಾಡ್ತಿರುತ್ತೆ. ಅವಾಗ ಏನಾಗುತ್ತದೆ, ಇಂಡೈಜೆಷನ್ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದನ್ನು, ಅರ್ಥ ಆಯ್ತಾ? ಅದಕ್ಕೆ ಊಟ ಆದಮೇಲೆ ಒಂದು ಗಂಟೆ ನಂತರ ನೀವು ಬೇಕಾದಷ್ಟು ಸಾರಿ ನೀವು ಇದನ್ನು ನೀರು ಕುಡಿಬಹುದು. ಸ್ಪೆಸಿಫಿಕ್ಕಾಗಿ ನಿಮ್ಗೆ ಯಾವ್ಯಾವ ಆರ್ಗನ್ಗೆ ಸಂಬಂಧಪಟ್ಟಂಗೆ ಇಲ್ಲಿ ಸುಮಾರು ಥರದ್ದು ಪ್ರೋಗ್ರಾಮ್ಗಳಿರ್ತವೆ, ಸರಿನಾ?
ಈ ಥರ ಇದು ವಾಟರ್ ಆ್ಯಕ್ಟಿವೇಶನ್ ಪ್ರೋಗ್ರಾಮ್ನ ಯೂಸ್ ಮಾಡುವಂಥ ಒಂದು ಮೆಥಡ್. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ನೋಡಿ. ಮ್ಯಾಕ್ಸಿಮಮ್ ಯಾರಿಗೆಲ್ಲ ಮ್ಯಾಗ್‌ಹೀಲಿ ತೊಗೊಂಡಿದ್ದಾರೆ ಅವರಿಗೆಲ್ಲ ನಾಲೆಜ್ ಇರಲ್ಲ, ಸೊ ಅವರಿಗೆ ವಿಡಿಯೋ ಶೇರ್ ಮಾಡಿ. ಜೊತೆಗೆ ಯಾರೆಲ್ಲ ಮ್ಯಾಗ್‌ಹೀಲಿ ತೊಗೋಬೇಕಂತ ಯೂಸ್ ಮಾಡಿದಾರ ನೋಡಿ, ನಮ್ಮ ಹತ್ರ ಸುಮಾರು ಮ್ಯಾಗಿಲಿಗಳಿದ್ದಾವೆ, ಹೀಲಿ ಡಿವೈಸ್ಗಳಿದ್ದಾವೆ. We are well known in frequency therapy. So ಅದಕ್ಕೋಸ್ಕರ ನಮ್ಮ ನಮ್ಮ ಥ್ರೂ ತೊಗೊಂಡ್ರೆ ನಿಮಗೆ ಸರ್ವಿಸ್ ಕೊಡ್ತೇವೆ, ಟ್ರೈನಿಂಗ್ ಕೊಡ್ತೇವೆ, ಆಫ್ಲೈನು ಆನ್ಲೈನು ಎಲ್ಲ ಥರದ್ದು ವ್ಯವಸ್ಥೆ ಇರುತ್ತೆ. ಥ್ರೂಔಟ್ ಇಂಡಿಯಾ ಎರಡು ಸಾವಿರದ ಐದುನೂರು ಜನ ನಮ್ಮ ಕೆಳಗಡೆ ನಮ್ಮ ಡೌನ್ಲೈನ್ಗಳು ಇರೋದ್ರಿಂದ ನಿಮಗೆ ಒಂದಲ್ಲ ಒಂದು ಸಿಟೀಲಿ ನಿಮಗೇನಪ್ಪ ಅಂದರೆ ಸರ್ವಿಸ್ ಸಿಗುತ್ತೆ. ಸೊ ಇಲ್ಲ ಅಂತಂದರೆ ಆನ್ಲೈನ್ ಕೂಡ ನಿಮಗೆ ಝೂಮ್ ಮೀಟಿಂಗಲ್ಲಿ ಏನಪ್ಪ ಅಂದರೆ ಗೂಗಲ್ ಮೀಟಲ್ಲಿ ನಿಮಗೆ ಟ್ರೈನಿಂಗ್ ಕೊಡ್ತೇವೆ. ಸೊ ಅದಕ್ಕೋಸ್ಕರ ನಮ್ಮ ರೆಫರೆನ್ಸ್ ಸಿಕ್ಕರೆ ನಿಮಗೆ ನಮ್ಮ ಕಡೆಯಿಂದ ಸರ್ವಿಸ್ ಸಿಗುತ್ತೆ. Thank you so much.